ನೋಡಿ, ನಮ್ಮ ಇತ್ತೀಚೆಗೆ ನಮ್ಮ ದಿನದಲ್ಲಿ ಏನಾಗ್ತಾ ಇದೆ ಅಂತಂದರೆ ಆಹಾರಗಳು ಏರುಪೇರು, ಕೆಮಿಕಲ್ಸ್ ಇರುವಂಥ ಆಹಾರಗಳನ್ನು ತುಂಬ ಉಪಯೋಗಿಸ್ತಾ ಇದ್ದೀವಿ. ಮತ್ತು ನಮ್ಮ ಆಲೂಗೆಡ್ಡೆ, ಗಿಡ್ಡೆ ಗೆಣಸುಗಳು ಸರಿಯಾದ ಪಥ್ಯಗಳು ನಡೀತಾ ಇಲ್ಲ. ಸೊ ಈ ಕಾರಣದಿಂದ ಏನಾಗ್ತಾ ಇದೆ ಅಂತಂದರೆ ಜನಗಳಲ್ಲಿ ಸರ್ಟನ್ ಏಜ್ ಅಂದರೆ ಒಂದು 25 ವರ್ಷದ ನಂತರ ಸಾಮಾನ್ಯವಾಗಿ ಏನಾಗ್ತಿದೆ ಅಂದರೆ ಹೊಟ್ಟೆ ಉರಿ ಬರ್ಬೋದು, ಹೊಟ್ಟೆ ಉಬ್ಬರಿಸುವಂಥದ್ದು, ಇಂಡೈಜೆಷನ್, ಫುಡ್ ಸರಿಯಾಗಿ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಸರಿಯಾಗಿ ಇಂಡೈಜೆಷನ್ ಆಗಿಬಿಟ್ಟು ಮೋಷನ್ ಸರಿಯಾಗಿ ಆಗ್ತಾ ಇರೋವಂಥದ್ದು. ಸೊ ಈ ಥರ ತುಂಬ ಪ್ರಾಬ್ಲಮ್ಗಳನ್ನು ನಾವು ಇತ್ತೀಚೆಗೆ ನೋಟಿಸ್ ಮಾಡಿದಾಗ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಕಂಡುಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ. ಪ್ರಾಪರಾಗಿ ಒಂದು ರಿಸರ್ಚ್ ಮಾಡಿಬಿಟ್ಟು ಡೆವಲಪ್ ಮಾಡಿ, ಕ್ಲಿನಿಕಲ್ ಟ್ರಯಲ್ಸ್ ಮಾಡಿ, ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಒಂದು ಪ್ರಾಡಕ್ಟ್ನ ಬಂದಿದ್ದೀವಿ. ಅದೇ ಒಂದು ಸ್ವಧಾಯು ಕಷಾಯಂ ಟೀ ಅನ್ನುವಂಥದ್ದು.
ಇದರಿಂದ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ ಸರ್?
ಇದು ನೋಡಿ, ನಾವು ಗಿಡಮೂಲಿಕೆಗಳನ್ನು ನಾವೇ ಬೆಳಿತೀವಿ. ಮೊದಲನೇದಾಗಿ ಗಿಡಮೂಲಿಕೆಗಳನ್ನು ಬೆಳಿಬೇಕಾದ್ರೆ ಯಾವುದೇ ಥರದ ಕೆಮಿಕಲ್ಸ್ಗಳನ್ನು ಉಪಯೋಗಿಸಲ್ಲ ನಾವು. ಮತ್ತು ಇದಕ್ಕೆ ಪ್ರಿಸರ್ವೇಟಿವ್ ಆಗಲಿ ಅಥವಾ ಯಾವುದೇ ಥರದಲ್ಲಿ ಕೆಮಿಕಲ್ಸ್ಗಳನ್ನ ಯಾವುದನ್ನು ಹಾಕೋಲ್ಲ. ಮತ್ತೊಂದು ಏನಂದರೆ ನಿಮಗೆ ಇದನ್ನು ನಾವು ಯಾವ್ದ್ಯಾವ್ದು ಆಯುರ್ವೇದದಲ್ಲಿ ಗಿಡಮೂಲಿಕೆಗಳನ್ನು ಹಾಕಬೇಕು ಅಷ್ಟು ಮಾತ್ರ ಇದಕ್ಕೆ ಹಾಕಿರ್ತೀವಿ. ಸೊ ಇದರಿಂದ ನಿಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ಗಳಿಲ್ಲ. ಇವತ್ತು ಆಲ್ರೆಡಿ ಇತ್ತೀಚೆಗೆ ನಮ್ಮ ಪ್ರಾಡಕ್ಟ್ನ ಸಾವಿರಾರು ಜನ ಉಪಯೋಗಿಸ್ತಾ ಇದ್ದಾರೆ. ಯಾರಿಗೂ ಒಂದು ಸೈಡ್ ಎಫೆಕ್ಟ್ಸ್ ಅನ್ನೋದು ಇವತ್ತಿನವರೆಗೂ ಬಂದಿಲ್ಲ. ಅಷ್ಟು ಪ್ರಾಪರಾಗಿ ನೋಡಿಬಿಟ್ಟು ಮಾಡಿರೋವಂಥದ್ದು.
ಯಾರು ಬೇಕಾದ್ರೆ ತೊಗೊಬೋದು ಸರ್ ಇದು? ಸಣ್ಣ ಮಕ್ಕಳು ಅಥವಾ ವಯಸ್ಸಾದವರು?
ಇದು ನೀವು 10 ವರ್ಷದ ಮೇಲಿನವ್ರು ಯಾರು ಬೇಕಾದರೂ ಉಪಯೋಗಿಸ್ಬೋದು. ಯೂಶಲಿ ನಮಗೆ ನೋಟಿಸ್ ಮಾಡೋದೇನಂತಂದರೆ ನಾವು 20 ವರ್ಷದ ಒಳಗಿನವ್ರಿಗೆ ಆಯುರ್ವೇದದಲ್ಲಿ ಕಫಕಾಲ ಅಂತ ಹೇಳಿ ಕರಿತೀವಿ. ಸೊ ಅಂಥವರಿಗೆ ಏನಾಗುತ್ತೆ ಅಂದರೆ ಯೂಶಲಿ ಹೊಟ್ಟೆ ಉರಿ ಬರೋವಂಥದ್ದು ಎಲ್ಲ ಏನೂ ಆಗಲ್ಲ. ಬಟ್ 20 ವರ್ಷದ ನಂತರ ಈ ಪಿತ್ತಕಾಲ ಅಂತೇಳಿ ಶುರು ಆಗ್ತಾ ಬರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗಿ ಸ್ವಲ್ಪ ಆಹಾರಗಳನ್ನು ಹೆಚ್ಚು ಕಮ್ಮಿ ತಿಂದರೂ ಕೂಡ ಸಾಕು. ಅದರಿಂದ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಆಮ್ಲಪಿತ್ತ, ಈ ಥರ ಹೊಟ್ಟೆ ಉರಿ, ಎದೆ ಉರಿ, ಈ ಥರ ಪ್ರಾಬ್ಲಮ್ಗಳೆಲ್ಲ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ.
ಇದು ಹೇಗೆ ಯೂಸ್ ಮಾಡೋದು ಸರ್? ಏನಾದರೂ ಟೈಮ್ ಪೀರಿಯಡ್ ಇದೆಯಾ, ಎಷ್ಟು ದಿನ ಯೂಸ್ ಮಾಡಬೇಕು ಅಂತ?
ಇದು ನಿಮ್ಮ ಈ ಪ್ರಾಡಕ್ಟ್ ಏನಿದೆ ಇದು ನೀವು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಉಪಯೋಗಿಸ್ಬೇಕಾಗುತ್ತೆ. ಇದರೊಳಗೆ ಡಿಪ್ ಬ್ಯಾಗ್ ಇರುತ್ತೆ ನೋಡಿ, ಇಲ್ಲೇ ಇದೆ ನಮ್ಮ ಪ್ರಾಡಕ್ಟು, ತೋರಿಸ್ತೀನಿ ನೋಡಿ. ಸೊ ಈ ಪ್ರಾಡಕ್ಟ್ ಒಳಗೆ ಈ ಥರ ಡಿಪ್ ಬ್ಯಾಗ್ ಇರುತ್ತೆ. ಸೊ ಈ ಒಂದು ಡಿಪ್ ಬ್ಯಾಗನ್ನು ನೀವು ಇದರೊಳಗೆ ನಾವು ಗಿಡಮೂಲಿಕೆಗಳನ್ನು ಹಾಕಿರ್ತೀವಿ. ಡಿಪ್ ಬ್ಯಾಗನ್ನು ನೀವು ಲೋಟದೊಳಗೆ 2ರಿಂದ 3 ನಿಮಿಷ ಡಿಪ್ ಮಾಡಿಬಿಟ್ಟು ಆಮೇಲೆ ತೆಗೆದು ಕುಡಿದ್ರಾಯ್ತು. ಬಿಸಿ ನೀರೊಳಗೆ ಹಾಕಬೇಕಾಗುತ್ತೆ. ಸೊ ಅವಾಗ ಇದರಲ್ಲಿರೋದೆಲ್ಲ ರಿಲೀಸ್ ಆಗುತ್ತೆ. ಇನ್ನೊಂದೇನಪ್ಪ ವಿಷಯ ಅಂತಂದರೆ ನಮ್ಗೆ ಜನ ಸಾಮಾನ್ಯವಾಗಿ ಕೇಳೋದು ಇದು ಪ್ಲಾಸ್ಟಿಕ್ ಉಪಯೋಗಿಸಿದ್ರೆ ಮೈಕ್ರೋ ಪ್ಲಾಸ್ಟಿಕ್ ಹೊಟ್ಟೆಗೆ ಸೇರಿ ಕ್ಯಾನ್ಸರಸ್ ಆ ಥರ ಏನಾದರೂ ಆಗೋ ಸಾಧ್ಯತೆ ಇರುತ್ತಾ ಅನ್ನೋಂಥದ್ದು. ಇದಕ್ಕೆ ನಾವು ಯಾವುದೇ ಥರ ಪ್ಲಾಸ್ಟಿಕ್ನ ಬಳಸಿಲ್ಲ, ಬರೀ ಪೇಪರ್ದಿದು. ಸೊ ನಿಮ್ಗೆ ಯಾವುದೇ ಥರ ಮೈಕ್ರೋ ಪ್ಲಾಸ್ಟಿಕ್ ಹೊಟ್ಟೆಗೆ ಸೇರುತ್ತೆ ಅನ್ನೋಂಥ ಒಂದು ಭಯ ಬೇಕಾಗಿಲ್ಲ.
ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ ಸರ್ ಇದು ತೊಗೊಳ್ತಾ ಕಮ್ಮಿ ಇರುತ್ತೆ ಹಾಗಿದೆಯಾ ಅಥವಾ ಕಂಪ್ಲೀಟಾಗಿ ಕ್ಯೂರ್ ಆಗ್ಬೋದಾ?
ನೋಡಿ, ಇದನ್ನು ನೀವು ಎಷ್ಟು ದಿನಗಳು ಉಪಯೋಗಿಸ್ತಿರ್ತೀರೋ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಿಟ್ಟ ಮೇಲೂ ಕೂಡ ಚೆನ್ನಾಗೇ ರಿಸಲ್ಟ್ ಇರುತ್ತೆ. ಆದರೆ ನಮ್ಮ ಆಹಾರ ಹೇಗೆ ಪದ್ಧತಿ ಹೇಗಿದೆ ಅಂತಂದರೆ, ಏನೋ ಒಂದು ಕೆಮಿಕಲ್ಸ್ ಇರೋವಂಥದ್ದು, ತರಕಾರಿಗಳೇ ಇರ್ಬೋದು, ಅಥವಾ ನಾವು ಹೋಟ್ಲಲ್ಲಿ ಹೋಗಿ ತಿನ್ನೋವಂಥದ್ದು ಇರ್ಬೋದು, ಕಾಫಿ, ಟೀ, ಇದನ್ನೆಲ್ಲ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗಿ ಮತ್ತೆ ಮತ್ತೆ ಪಿತ್ತ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ನಾವು ಇವತ್ತು ಏನು ಆಗ್ತಿದೆ ಅಂತ ಜನಕ್ಕೆ ಇದನ್ನು ಉಪಯೋಗಿಸಿದವರು ಡೈಲಿ ಕಾಫಿ ಟೀ ಬದಲು ಇದನ್ನೇ ಉಪಯೋಗಿಸೋದಕ್ಕೆ ಶುರು ಮಾಡಿದ್ದಾರೆ. ಇದನ್ನು ಡೈಲಿ ಉಪಯೋಗಿಸೋದ್ರಿಂದನೂ ಯಾವುದೇ ಥರ ಲಿವರಿಗಾಗಲಿ ಕಿಡ್ನಿಗಾಗಲಿ ಏನೇ ಥರದ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಇದನ್ನು ನಾವು ಡೈಲಿ ಉಪಯೋಗಿಸೋ ಥರದಲ್ಲೇ ಡೋಸೇಜ್ನ ಸೆಟ್ ಮಾಡಿ ಮಾಡಿರೋವಂಥದ್ದು. ಸೊ ಇವತ್ತು ತುಂಬ ಜನ ಬೇರೆ ಕಾಫಿ ಟೀ ಎಲ್ಲ ಕುಡಿಯೋ ಬದಲು ಈ ಕಷಾಯಂ ಟೀನೇ ಡೈಲಿ ಉಪಯೋಗಿಸ್ತಾ ಇದ್ದಾರೆ.
ಇದು ಹೇಗೆ, ಎಲ್ಲಿ ಸಿಗುತ್ತೆ ಸರ್? ನಾವು ನಿಮ್ಮನ್ನು ಕನ್ಸಲ್ಟ್ ಮಾಡಬೇಕಾ ಬಂದು? ಎಲ್ಲಿ
ಇದನ್ನು ನೀವು ನಮಗೆ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು. ನಮ್ಮ ವೆಬ್ಸೈಟ್ ಇದೆ, ಅದರಲ್ಲಿ ಆರ್ಡರ್ ಮಾಡ್ಬೋದು. ಅಥವಾ ನಮ್ಮ ಫೋನ್ ನಂಬರ್ ನಿಮಗೆ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ಹಾಗೆ ಅದಕ್ಕೆ ಹೋಗ್ಬಿಟ್ಟು ಕಾಲ್ ಮಾಡಿಬಿಟ್ಟು ನಮ್ಮ ಡಾಕ್ಟರ್ಸ್ಗಳೇ ನಿಮಗೆ ಕನ್ಸಲ್ಟೇಷನ್ ತೊಗೊತಾರೆ. ಇದೊಂದೇ ನಮ್ಮ ಪ್ರಾಡಕ್ಟ್ ಅಲ್ಲ, ನಮ್ಮ ಆಯುರ್ವೇದದಲ್ಲಿ ಹೇಳಿರೋ ಥರ ಪಿತ್ತನೇ ಬೇರೆ ವಾತನೇ ಬೇರೆ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಪಿತ್ತ ಇರೋರಿಗೆ ಮಾತ್ರ ಈ ಕಷಾಯಂ ಟೀ ಫಾರ್ ಅಸಿಡಿಟಿ ಅನ್ನೋದೇನಿದೆ ಇದನ್ನು ಉಪಯೋಗಿಸ್ಬೋದು.
ಇದು ಸ್ವದಾಯು ಕಷಾಯ ಟೀ ಒಂದು ಸ್ಪೆಷಲಿ ಒಂದು ಆಸಿಡಿಟಿಗೆ, ಒಂದು ಕಾಮನ್ ಆಗಿ ಹೇಳಬೇಕು ಅಂದ್ರೆ ಆಯುರ್ವೇದದಲ್ಲಿ ಆಮ್ಲಪಿತ್ತ ಅಂತ ಹೇಳ್ತೀವಿ. ಈಗ ಒಂದು ಮನೆಯಲ್ಲಿ ಒಂದು 5 ರಿಂದ 6 ಜನರಲ್ಲಿ ಒಂದು 2-3 ಜನರಿಗೆ ಒಂದು ಹುಳಿ ತೇಗು, ಅಜೀರ್ಣ, ಮಲಬದ್ಧತೆ ಇಂತಹ ಒಂದು ಪ್ರಾಬ್ಲಮ್ಗಳಿರ್ತವೆ. ಒಂದು ಮಾರ್ಕೆಟಲ್ಲಿ ಸಿಕ್ಕುವ ಒಂದು ದ್ರಾಕ್ಷಾದಿ ಕಷಾಯ ಅಂತ ಒಂದು ಆಸಿಡಿಟಿಗೆ ಮೇಯ್ನಾಗಿ ಉಪಯೋಗಿಸ್ತಾರೆ ಇಂತಹ ಒಂದು ಚಿಹ್ನೆಗಳಿರುವಾಗ. ಸೊ ಇದನ್ನು ನಾವು ಕಷಾಯವನ್ನು ಪ್ರಿಸರ್ವೇಟಿವ್ ಹಾಕಿ ಮಾರ್ಕೆಟಲ್ಲಿ ಸಿಗೋದ್ರಿಂದ ಈ ಒಂದು ಪ್ರಿಸರ್ವೇಟಿವ್ ಕಷಾಯವನ್ನು ಆಮ್ಲಪಿತ್ತ ರೋಗಿಗಳು ಸೇವಿಸಿದಾಗ ಪುನಃ ಆಮ್ಲಪಿತ್ತ ಜಾಸ್ತಿ ಆಗುವ ಒಂದು ಕಾರಣ ಇರೋದ್ರಿಂದ ಇದೇ ಒಂದು ಕಾನ್ಸೆಪ್ಟನ್ನು ಒಂದು ಹರ್ಬಲ್ ಟೀ ಅಂತ ಒಂದು ಕಾನ್ಸೆಪ್ಟ್ ಆಗಿ ತಯಾರು ಮಾಡಲಾಗಿದೆ. ಸೊ ಇಲ್ಲಿ ಕಷಾಯ ಒಂದು ಟೀ ಬ್ಯಾಗನ್ನು ನೀವು ಬಿಸಿನೀರಿನಲ್ಲಿ 1 ನಿಮಿಷಗಳ ಕಾಲ ಸೋಸಿ ಇಟ್ಟು ಅದನ್ನು ಸೋಸಿ ಕುಡಿಯುವುದರಿಂದ ಒಂದು ಪ್ರಿಸರ್ವೇಟಿವ್ ಯಾವುದೇ ಒಂದು ಅಡ್ಡ ಪರಿಣಾಮವಿಲ್ಲದೆ ಒಂದು ಆಮ್ಲಪಿತ್ತವನ್ನು ಗುಣಮುಖಗೊಳಿಸ್ಬೋದು ಅಂತ.
ನೋಡಿ, ಅಲೋಪತಿಲಿ ನೀವು ತುಂಬ ಟ್ಯಾಬ್ಲೆಟ್ಸ್ ಇದ್ದಾವೆ, ಪ್ಯಾಂಟೋಪ್ರಜಾಲ್ ಅಥವಾ ರ್ಯಾನಿಟಿಡಿನ್ ಈ ಥರ. ಈಗ ರ್ಯಾನಿಟಿಡಿನ್ನಿಂದ ಅದು ಕಾರ್ಸಿನೋಜೆನಿಕ್ ಆಗ್ಬೋದು ಅಂತ ಕೆಲವೊಂದು ಕಂಟ್ರೀಲಿ ಅದನ್ನು ಬ್ಯಾನ್ ಮಾಡಿದ್ದಾರೆ, for example USA. But ಇಂಡಿಯಾದಲ್ಲಿ ಅದನ್ನು ಡೈಲಿ ತಗೊಂಡವ್ರು ತುಂಬ ಜನ ಇದ್ದಾರೆ.
ಸೊ ಈ ಸೈಡ್ ಎಫೆಕ್ಟ್ಸನ್ನು ಕಡಿಮೆ ಮಾಡ್ಕೊಬೇಕು ಅಂದರೆ ನೀವು ಆಯುರ್ವೇದಿಕ್ ಮೆಡಿಸಿನ್ ಆದರೆ ನಿಮಗೆ ಡೈಲಿ ತೊಗೊಂಡ್ರೂ ಸಹ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಜೊತೆಗೆ ಶಾರ್ಟ್ ಆ್ಯಕ್ಟಿಂಗ್ ಅಲ್ಲ, ಇದು ನಾವು ನಿಧಾನ ಪರಿವರ್ಜನ ಅಂತೀವಿ. ಅಂದರೆ ನಿಮಗೆ ಅದನ್ನು ಕ್ಯೂರ್ ಮಾಡುತ್ತೆ. ನೋಡಿ, ಆಯುರ್ವೇದದಲ್ಲಿ ನಿಮಗೆ ಸಡನ್ ಕ್ಯೂರ್ ಅಂತ ಇಲ್ಲ. ಅಂದರೆ ನಿಮಗೆ ಇವತ್ತು ಸಿಮ್ಟಮ್ಸ್ ಇದೆ, ಸಂಜೆ ಮೆಡಿಸಿನ್ ತೊಗೊಂಡ್ರೆ ನಾಳೆಗಿರಲ್ಲ, ಹಾಗಾಗಲ್ಲ. ಯಾಕಂದರೆ ನಿಮಗೆ ಅದೊಂದು ಪ್ಯಾಥಾಲಜಿ ಅಂತ ಇರುತ್ತೆ. ನಿಮಗೊಂದು ಡಿಸೀಸ್ ಅಥವಾ ಒಂದು ಕಾಯಿಲೆ ಇದೆ ಅಂದರೆ ಅದಕ್ಕೆ ಒಂದಷ್ಟು ಕಾಸ್ ಇರ್ತವೆ, ಏನೋ ಒಂದು ಫುಡ್ ಇರ್ಬೋದು ಅಥವಾ ಇನ್ಫೆಕ್ಷನ್ ಇರ್ಬೋದು ಆ ಥರ. ಸೊ ಅದರಿಂದ ನಿಮಗೆ ಅದು ಬಾಡಿಲಿ ಬಿಲ್ಡಪ್ ಆಗಿ ನಿಮ್ಮ ಇಮ್ಯೂನ್ ಸಿಸ್ಟಮನ್ನು ಕಡಿಮೆ ಮಾಡಿ ಅದು ಒಂದು ಕಾಯಿಲೆಯಾಗಿ ಪರಿವರ್ತನೆ ಆಗಿರುತ್ತೆ. ಸೊ ಅದನ್ನು ಕ್ಯೂರ್ ಮಾಡಬೇಕಂದ್ರೆ ನಾವು ಸಂಪ್ರಾಪ್ತಿ ಅಂತೀವಿ ಆಯುರ್ವೇದದಲ್ಲಿ. ಆ ಸಂಪ್ರಾಪ್ತಿಯನ್ನು ಡೆಸ್ಟ್ರಾಯ್ ಮಾಡಿದಾಗ ಮಾತ್ರ ನಿಮಗೆ ಆ ಕಾಯಿಲೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಬರೀ ನೀವು ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ನಿಮಗೆ ಸಿಮ್ಟಮ್ಸ್, ಆ ರೋಗ ನಿದಾನ ಕಡಿಮೆ ಆಗ್ತವೆ, ರೋಗದ ಲಕ್ಷಣಗಳೇನಿದ್ದಾವೆ ಅದು ಕಾಣಲ್ಲ, ಬಟ್ ರೋಗ ನಿಮಗೆ ಇದ್ದೇ ಇರುತ್ತೆ. ಸೊ ಇನ್ನೊಮ್ಮೆ ನೀವು ಏನೋ ಒಂದು ಫುಡ್ ತೊಗೊಂಡ್ರಿ ಅಥವಾ ಏನೋ ಒಂದು ಟ್ರಿಗರ್ ಆಯಿತು ಅಂದಾಗ ಅದು ಮತ್ತೆ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಸೊ ಅದಕ್ಕೆ ಆಯುರ್ವೇದದಲ್ಲಿ ನಾವು ನಿಮಗೆ ಒಂದು ದಿನಕ್ಕೆ ಅಂತ ಮೆಡಿಸಿನ್ ಯಾವತ್ತೂ ಕೊಡಲ್ಲ, 10 ದಿನ ಅಥವಾ 15 ದಿನ ಅಥವಾ ಒಂದು ತಿಂಗಳು ಹೀಗೆ ಕೊಡ್ತೀವಿ. ಸೊ ಇದನ್ನು ಕಂಟಿನ್ಯೂ ಮಾಡ್ದಂಗೆ ಏನಾಗುತ್ತೆ, ನಿಮಗೆ ಸಿಮ್ಟಮ್ ಅಲ್ಲ, ಆ ರೋಗದ ಮೂಲನೇ ಗುಣ ಆಗುತ್ತೆ. ಆಯುರ್ವೇದದಲ್ಲಿ ಕಷಾಯ ಅಂತ ಏನು ಬೇಸಿಕ್ ಸ್ಕ್ರಿಪ್ಚರ್ಸ್ ಏನಿದೆ, ಸಂಹಿತೆಗಳು, ಅದರಲ್ಲಿ 1ರಿಂದ 2 ದಿನದ ಒಳಗೆ ಯೂಸ್ ಮಾಡಬೇಕು ಔಷಧವನ್ನು ತಯಾರಿಸಿ ಅಂತ ಇದೆ. ಬಟ್ ಇವತ್ತಿನ ಕಾಲದಲ್ಲಿ ಒಂದು ದಿನದ ಒಳಗೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಕಂಪ್ನಿಗಳು ಏನು ಮಾಡ್ತಾರೆ, ಅದಕ್ಕೆ ಪ್ರಿಸರ್ವೇಟಿವ್ಸನ್ನು ಹಾಕಿ, ಅದು ಕೂಡ ಕೆಮಿಕಲ್ಲೇ. ಸೊ ಕೆಲವೊಂದು ಈಗ ಸೋಡಿಯಂ ಬೆನ್ಸೋವೇಟ್ ಅಂತ ಇದೆ, ಅದನ್ನು ಕೂಡ ಕೆಲವೊಂದು ರಿಸರ್ಚ್ಗಳಾಗಿದೆ, ಕಾರ್ಸಿನೋಜೆನಿಕ್ ಆಗಬಹುದು, ಕ್ಯಾನ್ಸರ್ ಬರಬಹುದು ಅಂತ. So majority of all companies ಇವಾಗ ಏನು ಮಾಡ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿ. ಸೊ 2 ವರ್ಷ ಮಲೆನಾಡಿನಲ್ಲೇ ಇರೋದ್ರಿಂದ ಇಲ್ಲಿ ಹಲವಾರು ರೀತಿಯ ಸಸ್ಯಗಳು, ಔಷಧೀಯ ಸಸ್ಯಗಳು ಬೆಳೀತವೆ. ಸೊ ನಾವೇ ಇದನ್ನು ಕಲೆಕ್ಟ್ ಮಾಡಿ ನಮ್ಮದೇ ಒಂದು ಔಷಧಿಯನ್ನು ತಯಾರಿಸಿ ಯಾವುದೇ ಪ್ರಿಸರ್ವೇಟಿವ್ಸ್ ಅಥವಾ ಕೆಮಿಕಲ್ಸ್ ಇಲ್ಲದೇ ಇರೋ ಥರ ನಾವೇ ಒಂದು ಪ್ರಾಡಕ್ಟ್ ರೀತಿ ಮಾಡಿದ್ದೀವಿ. ಇದನ್ನು ನಾನು ಔಷಧಿ ಅಂತ ಹೇಳಲ್ಲ, ಇದು ನೀವು ಮನೆಯಲ್ಲಿ ಸುತ್ತಮುತ್ತ ಬೆಳೆಯುವಂತಹ ಔಷಧೀಯ ಸಸ್ಯಗಳು ಅಥವಾ ಲೋಕಲಲ್ಲಿ ಸಿಗುವಂತಹ ಆಯುರ್ವೇದ ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು ಒಂದು ಫುಡ್ ಸಪ್ಲಿಮೆಂಟ್ಸ್ ರೀತಿ, ಅಂದರೆ ನೀವು ಆಹಾರದ ಜೊತೆಗೆ ಡೈಲಿ ಯೂಸ್ ಮಾಡಬಹುದಂತಹದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ, ಪ್ರಿಸರ್ವೇಟಿವ್ಸ್ ಇರಲ್ಲ. ಸೊ ಈ ಥರ ಒಂದು ಫುಡ್ ಸಪ್ಲಿಮೆಂಟ್ಸ್ ಥರ ನಾವೇ ರೆಡಿ ಮಾಡಿದ್ವಿ. ಇದು ನಿಮಗೆ ಟೀ ಫಾರ್ಮಲ್ಲಿ ಇರುತ್ತೆ. ಈಗ ನೀವು ನೋಡಿರ್ಬೋದು ಹರ್ಬಲ್ ಟೀ ಅಥವಾ ಗ್ರೀನ್ ಟೀ ಅಂತ ಸಿಗುತ್ತೆ. ಸೊ ಇದೇ ರೀತಿ ಒಂದು ಟೀ ಫಾರ್ಮಲ್ಲಿ ಡೈಲಿ ಕುಡಿಯುವಂತಹದ್ದು ಆ ರೀತಿ ತಯಾರಿಸ್ತೀವಿ. ಇದನ್ನು ನೀವು ಡೈಲಿ ಯೂಸ್ ಮಾಡ್ಬೋದು. ಕಾಫಿ ಟೀ ಡೈಲಿ ಕುಡಿಯೋದ್ರಿಂದನೂ ಕೂಡ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಥವಾ ಕೆಲವೊಬ್ಬರಿಗೆ ಬೇರೆ ಬೇರೆ ರೀತಿ ಸಮಸ್ಯೆಗಳಾಗ್ತವೆ, ಶುಗರ್ ಇರ್ಬೋದು ಈ ಥರ.
ಸೊ ಅದಕ್ಕೆ ನಾವು ಕಾಫಿ ಟೀಯನ್ನು ನೀವು ಬದಲಿಗೆ ಸೊ ನಮ್ಮದು ಕಷಾಯಂ ಟೀ ಅಂತ ಇದೆ. ಸೊ ಇದರಲ್ಲಿ ನಿಮಗೆ ಬೇರೆ ಬೇರೆ ಥರ ಇದೆ. ನೀವು ಇಷ್ಟ ತನಕ ಹೇಳಿದಾಗೆ ಅಸಿಡಿಟಿ ಇದ್ದರೆ, ನಿಮಗೆ ಅಮ್ಲಪಿತ್ತ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಲ್ಲಿ ಅದಕ್ಕಾಗಿ ಸ್ಪೆಸಿಫಿಕ್ಕಾಗಿ ಒಂದು ಕಷಾಯಂ ಟೀ ಫಾರ್ ಅಸಿಡಿಟಿ ಅಂತ ಮಾಡಿದ್ದೀವಿ. ಸೊ ಇದನ್ನು ನೀವು ಬೆಳಿಗ್ಗೆ ಎದ್ದ ಕೂಡಲೇ ಕಾಫಿ ಟೀ ಬದಲಿಗೆ ಒಂದು ಲೋಟ ಬಿಸಿನೀರಿಗೆ ಒಂದು ಡಿಪ್ ಬ್ಯಾಗನ್ನು ಅದ್ದಿ ಕುಡಿಬಹುದು. ಇದೇ ರೀತಿ ನೀವು ಡೈಲಿ ಕಂಟಿನ್ಯೂ ಮಾಡೋದ್ರಿಂದ ನೀವು ಫುಡ್ ಹ್ಯಾಬಿಟ್ಸ್ ನಿಮಗೆ ಕೆಲವೊಮ್ಮೆ ವ್ಯತ್ಯಾಸ ಆದರೂ ಕೂಡ ನಿಮಗೆ ಅದು ಒಂದು ರೋಗ ಆಗಿ ಕನ್ವರ್ಟ್ ಆಗಲ್ಲ, ನಿಮಗೆ ಅದರಿಂದ ರಿಲೀಫ್ ಸಿಗುತ್ತೆ.